ರೀ ರೀ ಏನ್ರಿ ಹೇಳಿ ನಾ ಅನ್ಸವ್ಗ ಏನಾಗೈತ್ ನನ್ನ ಮಗಳಿಗೆ ಅಂತ ಕೇಳಿದ್ರೆ ಏನ್ ಹೇಳ್ರಿ ನಾನು? ಆ ಏನ್ ಮಾಡ್ಬೇಕು ಈ ಹುಡುಗರ ಸಂಬಂಧ ನನಗಂಕರ ಅರ್ಥ ಆಗೋಲ್ದಾಗೈತಿ. ಏನ್ರಿ ಮಾಡೋಣ?
ನೀ ಮೊದ್ಲು ಸಮಾಧಾನ ಮಾಡ್ಕೊ, ಆಮೇಲೆ ಯೋಚನೆ ಮಾಡೋಣ ಏನ್ ಮಾಡ್ಬೇಕಂತೇಳಿ. ಈಗ ನೀನು ಹಿಂಗ ಹಾಡ್ರ ಬಾಡ್ರ ಹಾಡ್ರ ಬಾಡ್ರ ಮಾಡಿದ್ರ ನಮಗೂ ತಲೆ ಓಡೋದಲ್ಲ.
ಆಂಟಿ, ಈ ವಿಷಯನ ಆಂಟಿಯರ್ಗೆ ಹೇಳಕ ಹೋಗ್ಬೇಡ್ರಿ. ಹಂಗ ಅಬೋರ್ಷನ್ ಮಾಡಿಸ್ಬಿಡಣನ್ರಿ. ಯವ್ವ, ಏನ್ ಮಾತಾಡ್ತೀಯ ತಾಯಿ ನೀನು? ಆ ನಿಮಗ ಈಗಿನ್ಯಾರಿಗೆ ಎಲ್ಲಾನು ಚಿಟಿಕಿ ಹೊಡೆದಂಗ ಈಸಿ ಆಗ್ಬಿಟ್ಟತ್ತವ ನಿಮಗ, ಎಲ್ಲ ಸುಲಭ ಕುಂತ ಬಿಟ್ಟತ್ ನಿಮಗ. ಆ ಒಂದ್ ಜೀವ ತೆಗಿಯೋದಂದ್ರ ಸುಮ್ನ ನಾವ್ ಅದ? ಆ ಸುಮ್ನ ಬಿಡ್ತಂತ ಮಾಡಿ ಆ ಪಾಪ ನಮ್ಮನ್ನ. ಮತ್ ಮತ್ ಏನ್ ಮಾಡನ್ರಿ ಆಂಟಿಯರ, ಈಗ ಅಕ್ಕಿದು ಜೀವನ ಐತಲ್ರಿ, ಅದನ್ನ ಹಾಳ್ ಮಾಡೋಣಂತೀರಾ?
ಮೊದ್ಲು ಮನಿಗೆರ ಹೋಗೋಣ.
ಅಕ್ಕಿನ ಕರ್ಕೊಂಡ್ ಮನೆಗೆ ಹೋಗ್ತೀರಾ ನೀವು? ಆ
ಯವ್ವ, ಆಕಿಗೇನೋ ಆಗಿಲ್ ಬೇ, ಬ ಬಸ್ರದಾಳಲ್ಲ ಅದಕ್ಕ ತಲೆ ತಿರುಗಿ ಬಿದ್ದಾಳಂತ. ಆಕಿನ ಕರ್ಕೊಂಡು ಹೋರಿ ಅಂತ ಡಾಕ್ಟರ್ ಅವಾಗ ಹೇಳ್ಬಿಟ್ಟು ಸ್ವಚ್ಛ.
ಹ್ಮ್ ಹೇಳ್ತಾರಪ್ಪ ಹೇಳ್ತಾರ. ಡಾಕ್ಟರ್ ಏನ
ನೋಡು, ಮೊದ್ಲು ಮನಿಗೆ ಹೋಗೋಣ, ಆಕಿನ್ನ ಕರ್ಕೊಂಡ ಹೋಗೋಣ ಮನಿಗೆ. ಕರ್ಕೊಂಡು ಹೋಗಿ ಅವಾಗ ಹೇಳೋಣ. ಅವಾಗ ಇದ್ರಾಗ ಗೊತ್ತಿರೋಷ್ಟು ನಮಗೇನು ಗೊತ್ತಾಗೋದಿಲ್ಲ. ನಾವಂತರೂ ಒಂದ್ ಸಣ್ಣದೊಂದು ಒಂದ್ ಸಣ್ಣದೊಂದು ನಮ್ಮ ಎತ್ತಿಗೆ ಗಂಟಿ ತರ್ಬೇಕಂದ್ರೂ ನಮ್ಮ ಅವ್ವನ್ ಕೇಳ್ತೀವಿ ನಾವು. ನಮಗ ಜೀವನದಾಗ ಇಷ್ಟು ದೊಡ್ಡ ನಿರ್ಧಾರ ನಾವು ಯಾವತ್ತೂ ತಗೊಂಡಿಲ್ಲ ಅವ್ಗ ಅಪ್ಪಗ ಹೇಳಲಾರ್ದ. ಈಗಿನ್ಯಾರು ಏನ್ ಹೇಳೋಣವ ಸವಿತಾ ನಾವು? ನೋಡು, ನನಗ ನಿನಗ ಏನ್ ಅಧಿಕಾರ ಇಲ್ಲ. ಏಟ ಮಾಡ್ಲಿ ಆಕಿ ನನ್ನ ತಮ್ಮನ ಮಗಳು. ಮೊದ್ಲು ಇವ್ರಿಬ್ರಿಗೂ ಗಂಡ ಹೆಂಡತಿ ಹೇಳೋಣ, ನಮ್ಮ ಅವ್ವ ಹೇಳೋಣ, ನಮ್ಮವ್ವ ಏನಂತಾಳ ಅದ್ರ ಮೇಲೆ ಹೆಂಗ್ ಮಾಡ್ದಂತ ನೋಡೋಣ.
ಅಯ್ಯೋ ಯಪ್ಪ, ನಿಮ್ಗೇನ್ ಹೇಳ ನಾನು? ಅವ್ರ ಅಪ್ಪನ ಅಲ್ಲಿ ಹಾದಿ ತಪ್ಪ ಕುಂತಾನ್ರಿ ನಮ್ ಶಿವಣ್ಣ, ಪೂರ ಹಾದಿ ತಪ್ಪ್ಯಾನವ. ಅವ ಏನ್ ಬುದ್ಧಿ ಹೇಳ್ತಾನ, ಅದೇನ ಅಂತಾರಲ್ಲ ಹಂಗಾಗತ್ ನೋಡು. ಹಾಗಲ್ಕಾಯಿ ಬೇವಿನಕಾಯಿಗೆ ಬುದ್ಧಿ ಹೇಳದಂಗ ಆಗತ್ತ ಆಟ. ಯಾಡೂನು ನಮಗ ಈಸಾನ ಎಳ್ದು ಬಿಟ್ಟಾವ್ರಿ ತಂದಿ ಮಗಳು.
ಈಗ ನೀವು ಅಳೋದು ಕರಿಯೋದು ಬಜಾರ್ದಾಗ ಬಿಟ್ಟಿ ಅಂದ್ರ ಏನಾರ ಸಮಾಧಾನವಾಗಿ ನಾವು ಯೋಚನೆ ಮಾಡ್ಬೋದು. ಮೊದ್ಲು ಬಾ, ಮನಿಗಂಕರು ಹೋಗೋಣ ಆಕಿನ್ ಕರ್ಕೊಂಡು.
ಅಂಕಲ್, ಸಣ್ಣ ಹುಡುಗಿಯಾಗಿ ಹಿಂಗ್ ಹೇಳ್ತೀನಿ ಅಂತ ತಿಳ್ಕೊಬೇಡ್ರಿ. ಈಗಿನ ಕಾಲದಾಗ ಇವೆಲ್ಲ. ಮುಚ್ಚ ಬಾಯಿ ಮೊದ್ಲ, ಬಾಯಿ ಮುಚ್ಚ. ನೀನ್ ಎಲ್ಲ ಇವೆಲ್ಲ ಮಾಮೂಲಿ ಅಂತ ನಿನ್ನ ಬಾಯ ಬಂತಂದ್ರೆ ಮತ್ತೆ ನೀನ್ ನಿಲ್ಲಡಿಲ್ಲಿ ಹೆಣನ ಕಟ್ಟಿಬಿಡ್ತೀನಿ ನಾನು ಹೇಳ್ತೀನಿ ಕೇಳ. ನಾನು ನಾವು ಇನ್ನ ಕರ್ನಾಟಕದಾಗ ಅದೀವ, ಕರ್ನಾಟಕದಾಗ, ಅದು ಉತ್ತರ ಕರ್ನಾಟಕದಾಗ ಅದೀವಿ. ಮಾನ ಮರ್ಯಾದೆ ನಮ್ದು ಇನ್ನ ಗೌರವ ಅನ್ಕೊಂಡ್ ಬದುಕಾರ ನಾವು. ಒಂದ್ ಸ್ವಲ್ಪ ಹಲ್ಲಿಟ್ಕೊಂಡ್ ಮಾತಾಡ್ ನೀನು, ಅದೇನ ಇರ್ವಲ್ದಕ್ಕ. ಅಂಟಿಯರ, ಈ ತರ ಆಗಿರೋದು ಈಗ ಇಲ್ಲೇ ಅಲ್ರಿ, ಅದು ಹಳ್ಳಿಯಿಂದ ಬಂದಿರಾಕಿರಾಕಿ ಆಕೆ ದಾರಿ ತಪ್ಪ್ಯಾಳ. ಈಗ ಎಲ್ಲ ಕಡೆನೂ ಖರೇನ ಇವೆಲ್ಲ ನಡ್ದಿರವರಿ, ಇವು ಸುಳ್ಳದಲ್ರಿ. ಈಗ ಎಷ್ಟು ಮಂದಿ ಹೆಂಗ ಮಾಡ್ತಾರ್ರಿ ಹೆಣ್ಮಕ್ಳು. ನಾನು ಮಾಡೋದನ್ನ ಒಳ್ಳೇದಂತ ಹೇಳಕತ್ತಿಲ್ರಿ ಅಂಟಿಯರ, ಒಂದ್ ಸ್ವಲ್ಪ ಅರ್ಥ ಮಾಡ್ಕೋರಿ. ಈಗ ಅಕ್ಕಿದು ಜೀವನ ಐತಿ, ಸುಮ್ಮನೆ ಮತ್ತೆ ನೀವು ನೀವೊಂದನ್ರಿ, ಅಂಕಲ್ ಒಂದನ್ಲಿ, ಅವ್ರೊಂದ್ ಇವ್ರೊಂದಂದು ಮತ್ತೆ ಆಕಿ ಏನ್ರ ಜೀವಕ್ಕ ಹಾನಿ ಮಾಡ್ಕೊಂಡ್ರ ಇಷ್ಟ್ರಾಗ ಜೀವನ ಮುಗಿಯಲ್ಲಲ್ರಿ ಆಂಟಿಯರ, ಅದಕ್ಕೆ ಹೇಳಿದೇನ್ರಿ ಅಷ್ಟ. ನೀವು ನಂಗೆ ಬೇಜಾರಂತೇನ್ ಬೇಜಾರಿಲ್ರಿ.
ಆ, ತಂಗಿ, ನಮ್ದು ಮಂತಂದಾಗ ಆ ಥರ ನಾವು ಬೆಳೆಸಿಲ್ಲವ. ನಾವು ಈಕಿ ನೋಡಾಳ ಹಳ್ ಪ್ಯಾಟಿನ ಹಳ್ಳಿಯಿಂದ ಬಂದು ನಾವು ಏಟ ಮಾಡ್ಲಿ ಹಳ್ಳಿಯರವ, ನಮ್ಗ ಏನೂ ಅಂತದ್ ಗೊತ್ತಿರುದಿಲ್ಲ. ಹೌದಾ? ನೋಡಣ, ನಾನು ಹೇಳ್ತ್ನಲ್ಲ, ನಾವು ಒಂದು ಎತ್ತಿಗೆ ಎತ್ತಿಗೆ ಗಂಟಿ ತೊಗೊಳಕ ನಮ್ಮ ಅವ್ವನ ನಮ್ಮ ಅಪ್ಪನ ಕೇಳಾರ ನಾವು. ಏನು ನಾವು ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಡು ಹೋದ್ರೆ ನಮ್ಮ ಅವ್ವನ್ ಕೇಳ್ತೀವಿ ನಾವು, ಯಾವ ಇಂಜೆಕ್ಷನ್ ಮಾಡ್ಸ್ಕೊಂಡು ಹೊಂಟಿವಿ ಮಾಡ್ಸಳ್ಳನು ಅಂತಂದು. ಅಂತ ಪರಿ ನಾವು ತಂದೆ ತಾಯಿ ಮ್ಯಾಗ ನಾವು ಹಾಕಿ ಬಾಳ ಮಾಡ್ರವ ನಾವು. ನಮ್ಗ ಇಂಥದ್ ನಾ ಎಂದೂ ಕಂಡಿಲ್ಲ ಕಂಡಿಲ್ಲವ ನಾನಂತರು ಕರೆನ. ನನಗ ನೋಡೋಣ, ಆ, ನಿನ್ನಿಂದ ಭಾಳ ಉಪಕಾರ ಆಗಿತ್ತು ತಂಗಿ. ನಾ ಹೇಳ್ತೀನಲ್ಲ, ನಿಮ್ಮ ಮನೆ ಮಗಳಕಿನ್ನ ಹೆಚ್ಚು ಆಕಿನ್ನ ಮತ್ತು ಭಾಳ ಉಪಕಾರ ಆಗಿತ್ತವ. ಆಕಿನ ಕರ್ಕೊಂಡು ಹೋಗ್ತೀವಿ, ನೋಡೋಣ ಮುಂದೆ ಏನು ಆಕಿನೇನು ಓದಿಸ್ತಾನ ಏನ ಅವ್ರ ಅಪ್ಪಗ ಅವ್ರ ಅವ್ವಗ ಬಿಟ್ಟಿದ್ದು. ನಾವ್ ಏಟ ಮಾಡ್ಲಿ ದೊಡ್ಡವ ದೊಡ್ಡಪ್ಪವ ಏಟಿರ್ತವ ನಮಗ ಅಧಿಕಾರ ಯವ್ವ.
ಸಾರಿ ರೀ ಅಂಕಲ್, ನಂದು ನಿಮ್ಗೆ ನೋವು ಮಾಡ್ಬೇಕನ್ನೋ ಉದ್ದೇಶ ಇರ್ಲಿಲ್ರಿ.
ಅನು, ಆ, ನೀ ಬೇಜಾರ್ ಮಾಡ್ಕೋಬೇಡವಾ ತಂಗಿ. ಆಕಿನ ಕರ್ಕೊಂಡು ಹೋಗ್ತೀವಿ. ಕಾಲೇಜ್ನಾಗೂ ಯಾರಿಗೂ ಈ ವಿಚಾರನ ಹೇಳಕ್ ಹೋಗ್ಬೇಡ. ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕು. ಆ ಹುಡುಗ ಯಾರು ಅನ್ನೋದು ನನಗೆ ಬೇಕು ನೋಡವ.
ಅಣ್ಣ, ಅವನ ಹೆಸರು ರಾಕೇಶ್ ಅಂತ ಹೇಳಿ. ಅವನು ಈ ಊರು ಮಾಜಿ ಎಮ್ ಎಲ್ ಎ ಅದಾರಲ್ಲ ರಾಜಪ್ಪರು, ಅವ್ರ ಮಗ. ಅಯ್ಯೋ ಯವ್ವ, ಆತು ಬಿಡು. ಅಂತರ ಮನೆಗೆ ಕಿನ್ನೇನವ್ರು ಸೊಸಿಯಾಗಿ ಕಳಿಸ್ಕೊಂತಾರಪ್ಪ. ನಾವು ಕೇಳಕರಾಗತ್ತ ಸೊಸಿ ಮಾಡಿಕೇರಿ ಕಿನ್ನಂತಂದು ಇತ್ ಬಿಡು, ನಮ್ ಜೀವನ ಎಲ್ಲ ಹಾಳು ಮಾಡಿಟ್ಬಿಟ್ಲಿಕ್ಕೆ.
ನೀ ಒಂದ್ ಸ್ವಲ್ಪ ಸುಮ್ಮನೆ ನಿರ್ಮಾರ ಐತಿ, ಯಾಕೆ ಜೀವ ತಿಂತಿ? ಹ್ಮ್ ಆತಾಳವ, ಆತ್. ನೀ ಹೋಗ್ ಮನೆಗೆ, ನಾವು ಆಕಿನ ಕರ್ಕೊಂಡು ಊರಿಗೆ ಹೋಗ್ತೀವಿ. ಮುಂದೆ ನೋಡೋಣ ಏನ್ ಮಾಡ್ಬೇಕಂದ.
ಹ್ಮ್ ಆಯ್ತಣ್ಣ.
ಯವ್ವ ಯಪ್ಪ ಬರ್ರಿ, ನಾವು ಹೋಗೋಣ ಆಕಿನ ಕರ್ಕೊಂಡು ಊರಿಗೆ.
ನೋಡ್ಲಾ ಯಪ್ಪ, ನೋಡಿಲ್ಲಿ ಹೆಂಗ ಆರಾಮ ಕಣ್ಣು ಮುಚ್ಕೊಂಡ್ ಮಕ್ಕೊಂಡ್ ನೋಡಪ್ಪ ಅಪ್ಪ. ಆ ಎಷ್ಟು ನೆಮ್ಮದಿಯಿಂದ ನಿದ್ದೆ ಬರತ್ ನೋಡಿ. ಈಕಿಗೆ ಮಾಡೋದೆಲ್ಲ ಮಾಡಿ ನಮ್ ಜೀವನ ಹಾಳು ಮಾಡಿ ನೋಡಿ ಇಲ್ಲಿ ಎಷ್ಟು ನೆಮ್ಮದಿ ಮಕ್ಕೊಂಡ ನೋಡುವ ಇಲ್ಲಿ. ದೊಡ್ಡವ ಯಾರಲ್ಲೇ ಬಸುಡಿ ನಿನಗ? ಯಾರ್ ದೊಡ್ಡವ ನಿನಗ? ಇನ್ನೊಮ್ಮೆ ನಾನ್ ದೊಡ್ಡವ ಅಂತ ಕರ್ದಂದ್ರೆ ನೋಡಿ ಇಲ್ಲಿ ಕುತ್ತಿಗೆನೇ ಸಿಕ್ತೀನಿ ನಿನಗ. ತಗ, ಅವು ಏನೇನದಾವ ನೋಡು, ಹೋಗು ನಿನ್ ಹಾಸ್ಟ್ಲಿಗೆ ಹೋಗು. ಅವು ಏನು ಬಟ್ಟಿ ಏನೇನದಾವ ನೀನು ಅಷ್ಟು ಗಂಟು ಕಟ್ಟಿಗೆ ಕಟ್ಗೆಂಡ ನಮ್ ಜೊತೆ ಊರಿಗೆ ಬರಕತ್ತಿ ಅಷ್ಟ. ನಾನ ಊರಿಗ ಇಲ್ ದೊಡ್ಡವ, ನಾ ಬರಲ್ಲ, ನಾ ಇಲ್ಲೇ ಇರ್ತೀನಿ.
ಹ್ಮ್ ಇಲ್ಲೇ ಇದ್ದು ಏನ್ ಮಾಡ್ಬೇಕಂತ ಮಾಡಿ? ಆ ಹುಡುಗನ್ ಮದ್ವೆ ಬೇಕಂತ ಮಾಡಿಯಾ?
ಹ್ಞೂ ಅಣ್ಣ, ಮತ್ತ ಅವನ ಮದುವೆ ಆಗ್ತೀನಿ. ಈಗ ಈ ಕೂಸಿಗೆ ಅವನ ಅಲ್ಲ ತಂದಿ.
ಅವ ಎಮ್ ಎಲ್ ಎ ಮಗ ಅಂತ ಅವ ಅಂತಾರೆಲ್ಲ ದೊಡ್ಡ ಮಂದಿ ನಿನ್ನನ್ ಯಾಕ ಮದ್ವೆಕ್ಕರವ್ರು? ಆ ಅದ ನಿನ್ನನ್ ಯಾಕೆ ಮದ್ವೆಕ್ಕರ್ ಹೇಳವ್ರು?
ಹಂಗಂದ್ರೆ ಏನ್ ಹೇಳಣ್ಣ ನಾನು? ನನ್ನನ್ನು ಪ್ರೀತಿ ಮಾಡನಲ್ಲಣ್ಣ, ಅದಕ್ಕರ ಅದಕ್ಕರ ನನ್ನ ಮದುವೆಕ್ಕನಣ್ಣ.
<laughs> ಹಾ, ಭ್ರಮೆದ ಬದುಕಕತ್ತಿಯವ ಮಗಳ ನೀನು, ಭ್ರಮೆದ ಬದುಕಕತ್ತಿ ನೋಡು. ಈಗ ನಿನಗೆ ಏಟರ ನಿಮ್ ದೊಡ್ಡವನ ಮೇಲೆ ದೊಡ್ಡಪ್ಪನ ಮ್ಯಾಗ ಏಟರ ನೀನು ಮರ್ಯಾದಿತ್ತು ಅಂದ್ರೆ ದಯವಿಟ್ಟು ಏನು ಮಾತಾಡ್ಲಾರ್ದಂಗ ನೀನು ಬಟ್ಟಿ ಗಿಟ್ಟಿ ಎಲ್ಲ ತಗೊಂಡು ಹಾಸ್ಟ್ಲ್ ಖಾಲಿ ಮಾಡ್ಕೊಂಡು ನಮ್ಮ ಜೊತೆ ಊರಿಗೆ ಬರ್ತಿದ್ದೆ ಅಷ್ಟ. ಮುಂದೆ ನಾನಂತೂ ಏನು ಮಾತಾಡೋದಿಲ್ಲವ, ನನಗಾಗೋದಿಲ್ಲ ನಿನ್ ಜೊತೆಗೆ ಏನು ಮಾತಾಡೋದು.
ದೊಡ್ಡವ, ನಾ ಅಮ್ಮಗ್ ಹೆಂಗ್ ಮಗ್ಗ ತೋರ್ಸಲ್ಬೆ? ಅಮ್ಮಗ ಅಜ್ಜಗ ಅವ್ವಗ ಹೆಂಗ್ ತೋರ್ಸಲ್ಬೆ ನಾನು? ನನ್ ಕೈಲಿ ಆಗಲ್ಬೆ ದೊಡ್ಡವ, ನಾ ಬರಲ್ಲ, ನಾ ಇಲ್ಲೇ ಸಾಯ್ತೀನಿ ಹೊರತು ನಾ ಬರಲ್ಲ. ಹುಣವ, ನನಗೂ ನಿನ್ನ ಕುತ್ತಿಗೆ ನಾನಾ ಇಚ್ಛೆಗಳು ಅಷ್ಟೈತೆ ಯವ್ವ ಸಿಟ್ಟು. ಏನ್ ಮಾಡ್ಲಿ, ನನ್ನ ಹಣೆ ಬರ ಸರಿ ಇಲ್ಲಲ್ಲವ, ಸರಿ ಇಲ್ಲ. ನಾ ನಿಮ್ಮವ್ವ ಅಲ್ಲಲ್ಲವ, ನಾ ಹಡ್ದಕ್ಕೆ ಅಲ್ಲಿನ್ನ ಅಲ್ಲೋಗಿ ನಿನ್ ಹಡ್ದವನ ಮುಂದೆ ಬಿಡ್ತೀನಿ. ಆಕೆ ಏನು ಮಾಡ್ತಾಳ ಮಾಡಿಸ್ಕೆ, ನಮ್ಗಂಕರು ಏನು ಹೇಳ್ಬೇಡ. ಹೊಂಟಿವಿ ಈಗ, ನೀ ಎಲ್ಲ ನಿನ್ನ ಬಟ್ಟೆ ತಗೊಂಡು ಬಾ, ಕೆಳಗ ನಿಂತಿರ್ತೀವಿ ನಾವು ಅಷ್ಟೆ. ನಾವು ಅಲ್ಲಿ ದೊಡ್ಡವ, ನಾವು ಅಲ್ಲೇ. ಏನಂತ ಈಗ ನಿಮ್ ದೊಡ್ಡಪ್ಪ? ಏಟ್ರ ಮರ್ಯಾದೆ ಇತ್ತು ಅಂದ್ರ ಬರ್ತೀವಿ ನಾವು, ಕಾಯ್ತಿರ್ತೀವಿ ಹೊರಗ. ಬಡ ಬಡ ಎದ್ದು ಬಾ. ಬಾಲೋ ಯಪ್ಪ, ಅಪ್ಪ್ಯಾ ಬಾ. ದೊಡ್ಡವ ದೊಡ್ಡವ, ನನಗ ಅಮ್ಮಗ ಅಜ್ಜಗ ಮಗ ತೋರ್ಸಕ್ ಆಗಲ್ ಬೇ, ನಾ ಬರಲ್ಲ. ನಾ ತಪ್ಪು ಮಾಡೀನ್ ಬೇಕಾರೆ ನಾ ನನ್ನ ಒಂದ್ಸರಿ ಕ್ಷಮಿಸ್ಬಿಡ್ರಿ. ಅತ್ತಿಯರ ಅತ್ತಿಯರ, ಯಾಕ ಏನಾತ? ಆರಾಮದಳಿಲ್ಲ? ಹಾ, ಪ್ರೇಮವ್ಗ ಏನಾಗೈತಿ? ಆರಾಮದಳ ಇಲ್ಲ ನಮ್ಮ ಪ್ರೇಮವ್ವ? ಸವಿತಾ, ಯಾಕ್ಲ ಯಾಕ್ಲ ಬಸನಗೌಡ ಯಾಕಿಷ್ಟು ಸಪ್ಪದಳಲ್ಲಿಕಿ?
ಹೆಂಗೆ ಹೇಳ್ಬೇಕವ್ವ ನಾನು, ಹೆಂಗೆ ಹೇಳವ ನಾನು? ಆ ಹೆಂಗೆ ಹೇಳ್ಬೇಕನ್ನೋದ ಗೊತ್ತಾಗೋಲ್ದಾಗೈತೆ ನನಗೆ. ಅವ ಎಲ್ಲದನವ? ಶಿವನಗೌಡ ಎಲ್ಲದನವ?
ಯಾಕ್ಲ ಏನಾತ? ಅವ ಹೊಲಕ್ ಹೋಗ್ಯಾನ ಅನ್ಸತ್ತ, ಮನ್ಯಾಗಿಲ್ಲವ. ಇವಾಗ ನೋಡು ಈಶನ್ ಗೌಡದನ ಕರಿಲ?
ಇಲ್ವೇ ಯವ್ವ, ಅಪ್ಪ ಎಲ್ಲದನ? ಅಪ್ಪನ ಕರಿ. ಆ ಒಂದಿಟ್ಟು ನಿಮ್ಮ ಜೊತೆ ಮಾತಾಡ್ಬೇಕು, ಅಲ್ಲಿ ಹೊರಗೆ ಹಿತ್ತಲ್ದಾಗ ಹೋಗಂ ಬರ್ರಿ.
ಅನ್ಸವನ್ನು ಕರೆದ್ ಬಿಡ ನನ್ರಿ, ಅನ್ಸವನ್ನು ಕರೆದ್ ಬಿಡ್ರಿ. ಹಲಾಮಲ್ ಹಲಾಮಲ್ಲ ಹೇಳೋದಾಗುದಿಲ್ಲ. ಅವರು ಏಟ ಮಾಡ್ಲಿ, ಅನ್ಸವನ ಮಗಳ ಆಕಿ, ಆಕಿ ಗೊತ್ತಾಗಬೇಕು.
ಹ್ಮ್ ಆತು, ಕರಿ ಕರಿ, ಆ ತಂಗಿ ಅವನ್ ಕರಿ.
ಏನ್ಲ ಮಾತಾಡಕತ್ತೀರ ಯಪ್ಪ ನೀವು? ವಯಸ್ಸಾದ ಮುದುಕಿಲ್ಲ ನಾನು, ಎದಿನೋ ಬಂದೋಗುತ್ತ ನನಗ. ಯಾಕೆ ಒದ್ರಿಸ್ತೀರಿ? ಆ ಏನಾತು ಪ್ರೇಮವ್ಗ?
ಯಮ್ಮ ಯಮ್ಮ, ಸಮಾಧಾನ ಮಾಡ್ಕೋ, ಪ್ರೇಮಾಗ ಏನೂ ಆಗಿಲ್ಲ, ಅಲ್ಲಿ ಹೊರಗದಾಳ ಆಕಿ, ಒಳಗ್ ಬರ್ವಳ್ಳ, ಅಲ್ಲೇ ನಿಂತಾಳ, ನಿನ್ನ ಮುಖ ತೋರ್ಸಕ್ಕಾಗಲ್ಲ ಅಂತ.
ಏನ್ಲ ಇದು ಎಲ್ಲ ಒಗಟ್ ಒಗಟ್ ಮಾತಾಡ್ತಿರಲ್ಲ, ಎದಕ್ ಹಿಂಗ್ ಜೀವ ತಿಂತೀರ ಯಪ್ಪ ಈ ಮುದುಕಿದು?
ಏನಾತು? ಆರಾಮದಾಳ ಇಲ್ಲ ಆಕಿ ಪ್ರೇಮವ್ವ? ಇದಕ್ಕಿಷ್ಟಕ್ಕೊಂದು ಗಾಬರಿಗಳಿಕಿ ಸವಿತವ? ಯಪ್ಪ ಹೇಳ್ತೀನಿ ತಡಿ, ಆಕಿ ಅನ್ಸೋನು ಬರ್ಲಿ. ಮತ್ತ ಶಿವಣ್ಣ ಮನ್ಯಾಗ ಇಲ್ಲ ಅಂತಲ್ಲ? ಹ್ಞೂ, ಮನ್ಯಾಗೂ ಇಲ್ಲ, ಹೊಲ್ದಾಗೂ ಇಲ್ಲ ಆತ. ನಾನು ಈಗ ಹೋಗಿದ್ದೀಗ ಹೊಲ್ದಾಗ ಹೋಗಿ ಬಂದ್ನೇನ, ಹೊಲ್ದಾಗೂ ಇಲ್ಲ. ಎಲ್ಲಿ ಹೋಗ್ಯಾನಂದ್ರ ಆತ ಈಶಣ್ಣಗೂ ಗೊತ್ತಿಲ್ಲ ಎಲ್ಲಿ ಹೋಗ್ಯಾನ ಅಂತೇಳಿ.
ಅನ್ಸವ ಬೇ ಅನ್ಸವ. ಆ ಎಕ್ಕ, ಬನ್ನಿ ಬೇ, ಒಲಿ ಮೇಲೆ ಸಾರಿಟ್ಟಿನ ತಡಿಯವ, ಕುದಿಯಕತ್ತೈತಿ, ಇಳಿಸಿ ಬರ್ತೀನಿ. ಯವ್ವ, ನಿನ್ನ ಸಾರಿಗೆ ಒಂದಿಟ್ಟು ಬೆಂಕಿ ಹಾಕ್ಲಿ ಬಾ ಇಲ್ಲಿ, ಮನಿನ ಹತ್ತಿ ಉರಿಯಕತ್ತತಿ.